ಇದು ಒಳ್ಳೇದಾಗ್ಬೋದು. ಇದು ಎಂತ ಇದರಲ್ಲಿ ಒಂದು
ನೀಟ್ ಇರ್ತದೆ ಬಿಳಿ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಪಲ್ಯ ಮತ್ತು ಮಂಚೂರಿಯನ್, ಕುಚ್ಚುಲೆ. ಪನ್ನೀರ್ ಆಗಿದ್ದು ಒಂದು 10 ಪೀಸ್ ಆಗಿದೆ ಅಷ್ಟೇ, ನಗಬೇಡಿ. ಸ್ಮೂತ್ ಆಗಿದೆ ಆಯಿತಾ ನೋಡಿ ಅಂತೆ. ಕೊಳ್ಳಿ, ನಾನು ಇದನ್ನು ಫ್ರೈ ಮಾಡಿದೆ. ಗೈಸ್, ಪಾಲಕ್ ಪನ್ನೀರ್ ರೆಡಿ ಆಯಿತು ನೋಡಿ. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ Anusha krishna Nayak. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ 27ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ you happy birthday. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ 27ಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ಬ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳೋದನ್ನು ಮರಿಬೇಡಿ. ಹಿಡಿ ಹಿಡಿ ಹಿಡಿ, ಹೋಗಿ ಹಿಡೀರಿ ಹೋಗಿ. ಇವತ್ತು ಇವರಿಗೆ ರಜೆ ರಜೆ ಅಂತ ಹೇಳಿ ಫ್ರೀ ಇರಲಿಲ್ಲ. ನಮ್ಮದು ಸ್ಕೂಟಿದು ಟೈರ್ ಪಂಚರ್ ಆಗಿತ್ತು, ಹಾಗೆ ಅದನ್ನು ಹಾಕಿಸಿ ಇವಾಗ ಬಂದರು. ನಾನೀಗ ದನಗಳ ಹತ್ರ ಹೋಗ್ತಿದ್ದೇನೆ, ಒಮ್ಮೆ ಬದಲಿಸಿ ಹುಲ್ಲಿಗೆ ಹೋಗಬೇಕು. ಇವತ್ತು ನನಗೆ ತರಗೆಲೆ ತರಲಿಕ್ಕಿಲ್ಲ, ಯಾಕಂದರೆ ನಿನ್ನೆ 2 ಸಲ ತಗೊಂಡು ಬಂದಿದ್ದೇನೆ, ಇವತ್ತಿಗೆ ಆಗುವಷ್ಟು ಸಹ. ಹಾಗೆ ಮತ್ತು ಬೆಳಿಗ್ಗೆ 4 ಘಟ ತಗೊಂಡು ಬಂದಿದ್ದೇವೆ, ಹಾಗಾಗಿ ತರಬೇಕು ಅಂತಿಲ್ಲ. ಅದಕ್ಕೆ ನನಗೆ ಆ ಟೈಮಲ್ಲಿ ಹುಲ್ಲಿಗೆ ಹೋಗುವಂತ ಅಂದ್ಕೊಂಡಿದ್ದೇನೆ, ಮಧ್ಯಾಹ್ನ ಮೇಲಿಂದ ಬೇಡ ಅಂತ. ಹಾಗೆ ನನ್ನ ಬಿಸಿಲಲ್ಲಿ ನಿಮಗೆ ಮುಖ ಕಾಣ್ತದ ಇಲ್ವ ಅಂತ ಗೊತ್ತಿಲ್ಲ. ನಾನು ಮಾತಾಡ್ತಾ ಮಾತಾಡ್ತಾ ಹೋದರೆ ದನಗಳ ಹತ್ರ ತಲುಪಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಅಂತೇಳಿ ನಾನು ಕ್ಯಾಮರಾ ಆನ್ ಮಾಡೋದು, ಮಾತಾಡ್ಕೊಂಡು ಹೋಗೋದು, that's it. Hi, ನಮ್ಮ ನಂದಿ ನೋಡಿ, ಅವನಷ್ಟು ಕಪ್ಪು ಯಾರು ಇರಲಿಕ್ಕಿಲ್ಲ ಈಗ. ಅವನಿಗೆ ನಾನು ಕಪ್ಪಾಗಿದ್ದೇನೆ ಅಂತೇಳಿ ಅನಿಸ್ತಾ ಕೂಡ ಇಲ್ಲ ಅನಿಸ್ತದೆ, ಯಾಕಂದರೆ ಅವ್ನು ನೋಡೋದಿಲ್ಲ ಅಲ್ಲ ಅವನನ್ನು. ಅವನಿಗೆ ಅನಿಸಿದೆ ನಾನು ಬಿಳಿ ಇದ್ದೇನೆ ಚಂದ ನಾನು ಅಂತ. ಅಲ್ಲ, ಅವನು ಚಂದನೇ, ಆದರೆ ಈ ಥರ ಕರಿ ನಂದಿ ಆಗ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅವನಿಗಿಂತ ಇವನು ನೋಡಿ ಎಷ್ಟು ಕ್ಲೀನ್ ಇರ್ತಾನೆ ಅಂತ. ಶಂಭು ಶಂಭು, ಎಂತಾಯ್ತಣ್ಣ ಬೇಜಾರಲ್ಲಿದ್ದಿ? ಹುಲ್ಲಿಗೆ ಬಂದಿದ್ದೆ. ಬಿಸಿಲು ತುಂಬ ಬಿಸಿಲುಂಟು, ಹಾಗೆ ಕೋಟ್ ಹಾಕೊಂಡು ಬಂದಿದ್ದೇನೆ. ಯಾಕಂದರೆ ನಿನ್ನೆ ಅಲ್ಲಿ ಸಿಂಹ ಹುಲ್ಲು ಹಿರಿದುಂಟಲ್ಲ, ಫುಲ್ಲು ಸ್ಕ್ರ್ಯಾಚ್ ಆಗಿ ಕೈಗೆ ಸ್ವಲ್ಪ ನೀರು ಮುಟ್ಟಿದ್ರು ಕೂಡ ಉರಿ. ಹಾಗೆ ಇವತ್ತು ಪೂರ್ತಿ ಹಾಕೊಂಡು ಬಂದದ್ದು. ಇದು ಹಾಕಿದರೆ ಸೆಕೆ ಆಗ್ತದೆ, ಆದರೆ ತುಂಬ ಬಿಸಿಲು ಹೊಡೆಯೋದು ಕಡಿಮೆ ಆಗ್ತದೆ. ನನ್ನ ಬ್ಯಾಕಲ್ಲಿ ನೋಡಿ ಎಷ್ಟು ಬಿಸಿಲು, ಇಲ್ಲಿ ಹುಲ್ಲಿರ್ತದೆ ನಾನು. ಹಾಗೆ ಒಂದು ಕಟ್ಟಾಯಿತು, ಕೋಳಿ ಇಲ್ಲಿ ಕಟ್ಟಿಟ್ಟಿದ್ದೇನೆ. ಇನ್ನು ಇವರನ್ನು ಹೋಗಿ ಕರಿಬೇಕು. ಇವರು ಇಲ್ಲೇ ಎಲ್ಲೋ ಅಡಿಕೆ ಹಾಕ್ತಾ ಇದ್ದಾರೆ. ಹಾಗೆ ಇಬ್ಬರು ಒಂದೇ ಕೆಲಸ ಮಾಡೋದು ಬೇಡ ಅಂತ ಹೇಳಿ ನಾನು ಹುಲ್ಲಿಗೆ ಬಂದೆ, ಅವರು ಅಡಿಕೆ ಹಾಕ್ತಾ ಇದ್ದಾರೆ.
ಶಂಭು ನೋಡಿ, ಶಂಭು ಕೂಡ ಇದ್ದಾನೆ. ಶಂಭು ಇವರೊಟ್ಟಿಗೆ ಅಡಿಕೆ ಹಾಕಲಿಕ್ಕೆ ಬಂದಿದ್ದಾನೆ. ಇವರು ಅಡಿಕೆ ಹಾಕುವಾಗ ಉಪ್ಪದ್ರಂತೆ ಒಂದು
ಇದಕ್ಕೆ ಬೇಕಂತ ನಮಗೆ.
ಮಿಡತೆ ಬೇಕು ಅಂತ ಹೇಳಿ ಹುಡುಕುದು. ಮಿಡತೆ ಎಲ್ಲಿ ಸಿಗ್ತದೆ ಈಗ? ಗೋಳಿ ಅಡಿಕೆ ಹಾಕ್ಲಿಕ್ಕೆ ಬಿಡ್ಲಿಕ್ಕಿಲ್ಲ. ಇಲ್ಲೆಲ್ಲ ಒಂದು ಹಾರಿತು ಗನ್ನ.
ಅದು ಕಪ್ಪೆ.
ಅಬ್ಬೋ ಸಾರಿ, ಅದಲ್ಲ ಅಣ್ಣ, ಅಲ್ಲ ಅಲ್ಲ.
ಅಂತ ತಿಂದು ಎಂದ ಆಡದೆ ಇರಲಿ ಅಲ್ಲ ಈಗ.
ಹೀಗೆ ಇರಲಿ. ಹುಲ್ಲಾಯಿತು, ಇವರು ಕೊಂಡೋಗ್ತಾ ಇದ್ದಾರೆ. ಇವರು ಹೆಕ್ಕಿದ ಅಡಿಕೆ ನಾನೀಗ ಕೊಂಡೋಗಬೇಕು. ಒಂದು ಕಡೆ ಇಟ್ಟಿದ್ದಾರೆ ಹಾಗೆ. ಓ ಹುಲ್ಲು ಮನೆಗೆ ಹಾಕಿ ಬಂದು ಈಗ ಹಲಸಿನಕಾಯಿ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ ಮಧ್ಯಾಹ್ನ ಪಲ್ಯಕ್ಕೆ. ಈ ವರ್ಷದ ಮೊದಲಿದು ಹಲಸಿನಕಾಯಿ ಕೊಯ್ಯುವುದು. ನಮ್ಮಲ್ಲಿ ಈ ವರ್ಷ ಲೇಟ್ ಆದ್ದಾಯ್ತಾ, ಇಲ್ಲಾಂತೇಳಿದರೆ ಇಷ್ಟೊತ್ತಿಗೆ ಎರಡು ಸಲ ತೆಗೆದು ಕೊಯ್ದು ಪದಾರ್ಥ ಪಲ್ಯ ಎಲ್ಲ ಮಾಡಿ ಆಗ್ತಿತ್ತು. ನಾವು ಒಂದು ಮೊದಲಾಗುವ ಹಲಸಿನ ಮರದಲ್ಲಿ ಈ ವರ್ಷ ಹಲಸಿನ ಹಣ್ಣೇ ಇಲ್ಲ, ಒಂದು ಕಾಯಿ ಕೂಡ ಹೋಗಲಿಲ್ಲ. ಹಾಗೆ ಹಪ್ಪಳ ಮಾಡೋದೊಂದು ಹಲಸಿನ ಮರ ಉಂಟು, ಅದರಲ್ಲಿ ನಮಗೆ ಕೊಕ್ಕೆಗೆ ತಲುಪುವಷ್ಟುದು ಕೆಳಗಡೆ ಉಂಟು. ಹಾಗೆ ಕೊಯ್ಲಿಕ್ಕೆ ಹೋಗ್ತಿದ್ದೇವೆ ನಾನು ಮತ್ತು ಇವರು.
ಹಾಗೆ
ಇದೇ ಹಲಸಿನ ಮರ, ಹಲಸಿನಕಾಯಿ ಉಂಟು ನೋಡಿ, ಅವರು ಕೊಯ್ತಿದ್ದಾರೆ. ಅದು ನಮಗೆ ಈಗ ಮಧ್ಯಾಹ್ನಕ್ಕೆ ರಾತ್ರಿಗೆ ಪಲ್ಯ ತಲುಪ್ತದೆ ತಲುಪ್ತದೆ.
ತಗೋದಿಲ್ವಾ? ಎಲ್ಲ ಬೀಳ್ಲಿಕ್ಕಿಲ್ಲಲ್ಲ.
ಒಂದೇ ತೆಗಿಬೇಕು,
ಹಾಂ, ಕಿಕ್ಕಿ ಕಿಕ್ಕಿ ಬಂತು.
ಮತ್ತು ಉಳ್ದದ್ದು ಹಪ್ಪಳಕ್ಕೆ ಬೇಕು.
ಇಲ್ಲ, ಅದು ಅದರ ದಂಟು ಕಾಣುವುದಿಲ್ಲ.
ಒಂದು ಹಲಸಿನ ಹಣ್ಣಲ್ಲ ಇದ್ದ ಜೊಂಗೆ ಎಲ್ಲ ತೆಗೆದು ಹಾಕಿದ್ರು ಇವರು. ಅಯ್ಯೋ, ಇದು ಕಟ್ಟಾಯಿತು ಗನ್ನ.
ಎಲ್ಲ ಹೋಯ್ತು.
ಇದು ಒಳ್ಳೇದಾಗ್ಬೋದು. ಇದು ಎಂತ, ಇದರಲ್ಲಿ ಒಂದು ಹಲಸಿನ ಕಾಯಿ, ಇದು ಸೊಳ್ಳೆ ಸಹ ಆಗಲಿಲ್ಲ, ಖಾಲಿ ಚಿಪ್ಪೆ ಉಂಟು ಇದರಲ್ಲಿ. ಇದು ಉಪ್ಪಿನಕಾಯಿ ಉಪ್ಪಲ್ಲಿ ಹಾಕಿರ್ತಾರಲ್ಲ, ಇದನ್ನು ಕಟ್ ಮಾಡಿ
ಅದೇ ಇದರಲ್ಲಿ ಬೇರೆ ಏನಿಲ್ಲ.
ಸುಮ್ಮನೆ ವೇಸ್ಟ್. ಇದರಲ್ಲೇ ಇಲ್ಲ, ಇನ್ನು ಅದರಲ್ಲಿ ಇರ್ಬೋದಾ?
ಇದರಲ್ಲಿ ಅಲ್ಲ, ಇದು ಉಂಟು ನಾವು, ಇದು ಕರೆಕ್ಟ್ ಉಂಟು.
ಏನಿಲ್ಲ, ಅದು ಒಳ್ಳೆ ಉಂಟು, ಅದು ನಮಗೆ ಇವತ್ತಿಗೆ.
ಈಗ ಅದರ ಬುಡ ಎಲ್ಲಿ ಸಿಗ್ತದೆ ಈಗ ಕಾಣುದಿಲ್ಲ.
ಎಂತ ಇಡೀ ಎಲ್ಲ ತೆಗೆದು ಹಾಕಿದ್ರು.
ಕತ್ತಿ ತೆಗೆದಾದ್ರೆ ಆಗ್ತದೆ.
ಒಂದು ಜೊಂಗೆಯಲ್ಲಿ ನಾಲ್ಕಿತ್ತು, ವೇಸ್ಟ್ ಆಯಿತು.
ಕಟ್ ಮಾಡಿ ಬಾಬಾ ಸರ್ ಪುಡಿ ಇರಲಿ. ಟಿಂಕಿ ಆಯಾರು ಜರಿ.
ಸುಮಾರು ಉಂಟಿದೆ, ಚಿಕ್ಕದು ಬೇಡವಾ ಅಂತ ಅಲ್ವಾ?
ಹೌದು, ಅಪ್ಪ ಈಗಲೇ ಹೇಳಿದ್ದಾರೆ.
ಅಪ್ಪ ಮೊದಲೇ ಅವ್ರದ್ದು ಬಾಯಲ್ಲಿ ಸಿಕ್ಕಿದ್ವಿ.
ಅಣ್ಣ ಈ ಥರದ ಮಾಸು ಬಗಾನ್.
ಇದನ್ನು ನಾವು ಮಜ್ಜಿಗೆಯಲ್ಲಿ ನೀರಲ್ಲಿ ಹಾಕಿಟ್ಟಿದ್ದೇವೆ.
ಮಜ್ಜಿಗೆ ನೀರಲ್ಲಿ ಹಾಕಬೇಕು, ಯಾಕಂದರೆ ಅದು ಅದರ ಎಂತ ಕಣ್ಣೀರು
ಕಣ್ಣೀರು ಕಣ್ಣೀರಿಗೆ ಅಂತೇಳಿ ಈ ಪೀಸ್ ಎಲ್ಲ ಒಂಥರ ಕಪ್ಪು ಕಪ್ಪಾಗ್ತದೆ. ಕಪ್ಪಾಗಬಾರ್ದು ಅಂತ ಹೇಳಿದರೆ ಮಜ್ಜಿಗೆಯಲ್ಲಿ ಹಾಕಿಡಬೇಕು. ಇದು ಗಣೇಶ್ ಅವ್ರದ್ದು ಐಡಿಯಾ, ನಮಗೆ ಸಹ ಇಲ್ಲಿ ತನಕ ಗೊತ್ತಿರಲಿಲ್ಲ. ಒಂದು ತಪ್ಪಲೆ ಉಂಟು, ಒಂದು ತಪ್ಪಲೆ ಉಂಟು ನಮಗೆ ಸಾಕು.
ಹಾಗೆ ನೀಟ್ ಇರ್ತದೆ, ಬಿಳಿ ಇರ್ತದೆ, ಇಲ್ಲದ್ರೆ ಕಪ್ಪಾಗ್ತದೆ. ಅದು ಕಬ್ಬಿನ ತಾಗಿದಾಗನೇ ಕಪ್ಪಾಗ್ತದೆ.
ಹೋಗುವ, ಮನೆಗೆ ಹೋಗುವ. ಇನ್ನು ಕ್ಲೀನ್ ಮಾಡಿ ಆಯಿತು. ಟಿಂಕಿ ಸಹ ಬಂದಿದ್ದ, ಟಿಂಕಿ ಸಹ ಬಂದಿದ್ದ.
ನಿಂದಾಯ್ತಾ ಕ್ಲೀನ್? ಎಂತ ಮಾಡ್ತಿರೋದು?
ಏನು ಕ್ಲೀನ್ ಇಲ್ಲ, ಸುಮ್ಮನೆ ನಮ್ಮೊಟ್ಟಿಗೆ ಕಾಯ್ತಾ ಕೂತಿದ್ದಾನೆ.
ಬೇಡ.
ಉದ್ದಿನಬೇಳೆ, ಕೊತ್ತಂಬರಿ, ಜೀರಿಗೆ ಹಾಕಿ ಹುರ್ಕೊಳ್ಬೇಕು. ಮಸಾಲೆಗೆ ಇವರು ರೆಡಿ ಮಾಡ್ತಾ ಇದ್ದಾರೆ. ಮತ್ತು 4 ಹುಂಟೆ ಮೆಣಸು ಖಾರಕ್ಕೆ ಸಾಕು, ಮೆಣಸು ಸಾಕು, ಖಾರ ಆಗ್ಬೋದು ಮತ್ತೆ.
ಖಾರ ಖಾರ ಉಂಟದು, ಕಲರ್ ಮಾತ್ರ ಉಂಟು.
ಖಾರ ಉಂಟು, ಅಪ್ಪನಿಗೆ ಖಾರ ಆಗ್ತದೆ, ಸಾಕು. ಮೆಂತೆ ಹಾಕಿದ್ರಾ?
ಎಲ್ಲ ಆಯ್ತು, ಎಲ್ಲ ಆಯಿತು.
ಬೇಡಲ್ಲ. ಕೊತ್ತಂಬರಿ, ಜೀರಿಗೆ ಮತ್ತು ಮೆಣಸು ಮತ್ತು ಕರಿಬೇವು ಸೊಪ್ಪು ಹಾಕಿ ಹುರ್ಕೊಳ್ಬೇಕು ಚೆನ್ನಾಗಿ ಮಾಡಿ. ಆಮೇಲೆ ಇದನ್ನು ಪುಡಿ ಮಾಡಿಕೊಂಡು ಹಾಕಿ.
ಇದು ಪಲ್ಯಕ್ಕೆ ನಾವು ಮಾಡ್ಕೊಳ್ಳಿ ಇರುವಂತಹ ಪೌಡರ್. ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇವೆ, ಫ್ರೈ ಕಬಾಬ್ ಥರ. ಹಾಗೆ ಇದಕ್ಕೆ ಪುಡಿ ಹಾಕಿ ಎಣ್ಣೆಯಲ್ಲಿ ಬಿಡೋದು. ಅದಕ್ಕೆ ಇದನ್ನು ಒಂದು ಹಬೆ ಬೇಯಿಸ್ಕೊಂಡಿದ್ದೇವೆ. ಆಮೇಲೆ ಎಣ್ಣೆಯಲ್ಲಿ ಬಿಡುವಾಗ ಬೇಯ್ತದಲ್ಲ ಹಾಗೆ. ಪಲ್ಯಕ್ಕೆ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡದ್ದು. ಇದಿಷ್ಟು ಪೋಡಿ ಥರ ಮಾಡಲಿಕ್ಕೆ ಮಧ್ಯಾಹ್ನ ಊಟಕ್ಕೆ ಸಾಕ್ತದೆ, ಚಾಕು ಆಗ್ತದೆ ಇದು.
ಸೂಪರ್.
ಗುಜ್ಜೆದು ಮಂಚೂರಿಯನ್ ಮಾಡ್ತಾ ಇದ್ದೇವೆ. ಮಧ್ಯಾಹ್ನಕ್ಕೆ ಪಲ್ಯ ಆಯಿತು, ಈಗ ಮಂಚೂರಿ ಒಂದು ಆದರೆ ಆಯಿತು. ಇವತ್ತು ಮಧ್ಯಾಹ್ನ ಊಟಕ್ಕೆ ಪಲ್ಯ ಮತ್ತು ಮಂಚೂರಿಯನ್, ಕುಚ್ಚಲಕ್ಕಿ ಅನ್ನ, ಮಜ್ಜಿಗೆ.
ಅದೇ ಅಲ್ಲ. ಅಲ್ಲಿ
ಇವರು ಸಹ ಊಟ ಮಾಡ್ತಾ ಇದ್ದಾರೆ, ಅಪ್ಪನ ಊಟ ಮಾಡ್ತಾ ಇದ್ದಾರೆ. ಇಷ್ಟೇ ಇವತ್ತಿನ ಮಧ್ಯಾಹ್ನ ಭೋಜನಕ್ಕೆ.
ಬೇಬಿ ಸೂಪರ್.
ಅದು ಇದನ್ನು ತೋರಿಸಿದವರು, ಅದು ಇದು ಭಾರಿ ಖುಷಿಯಾಗೋದು ಊಟಕ್ಕೆ ನೋಡಿ ಅಂತೆ.
ಹಲಸಿನ
ಹಲಸಿನ ಬೀಜ ಉಂಟಲ್ಲ, ಅದು ಎಳತ್ತು ಹಲಸಿನ ಸೀಡ್ಸ್.
ಇದೆಲ್ಲ.
ಮತ್ತೆಂತ
ಇವಾಗ ಎಷ್ಟಾಗಿದೆ ವೀಳ್ಯದೆಲೆ? ಒಳ್ಳೆ ರೇಟ್ ಉಂಟು.
ಮುಂಚೆ ನಾವು ಕೊಡ್ತಿದ್ವಿ.
ಎಲ್ಲಿ ಸಹ ಇಲ್ಲ ವೀಳ್ಯದೆಲೆ ಇವಾಗ.
ಅದೇ ರೋಗ ಬಂತಲ್ಲ, ಹಾಗೆ ಎಲ್ಲರ ಮನೆಯದು ಸಹ ಹೋಯಿತು ವೀಳ್ಯದೆಲೆ.
ಒಂದು ಸೂಡಿಗೆನೆ
ಎಷ್ಟುಂಟು ಸೂಟಿಗೆ?
ಒಂದು ಸೂಡಿಗೆ 100 ರೂಪಾಯಿ ಉಂಟು.
100?
ಇಲ್ಲಿ ಇಲ್ಲ ಅಂತ ಎಲ್ಲ ಸಹ.
ಸೇಲ್ ಮಾಡೋರಿಗೆ ಎಷ್ಟು ಸಿಗ್ಬೋದು?
ಹ್ಞೂ
60 ರೂಪಾಯಿ ಸಿಗ್ಬೋದು. ನಾನೊಮ್ಮೆ ಹೈಯೆಸ್ಟ್ ಪ್ರೈಸ್ 60 ರೂಪಾಯಿಗೆ ಕೊಟ್ಟಿದ್ದೆ ಸುಬ್ರಹ್ಮಣ್ಯ ಮಠಕ್ಕೆ.
ಹ್ಞೂ
ಮತ್ತು ನಮ್ಮಲ್ಲಿ ಸಹ ವೀಳ್ಯದೆಲೆ ರೋಗ ಬರಲಿಕ್ಕೆ ಶುರು ಆಯ್ತಲ್ಲ, ಹಾಗೆ ಕೊಡಲಿಲ್ಲ.
ಸೊ ಈಗ ಎಲ್ಲ ಕಡೆ ಸತ್ತಿದೆ ಅದು, ಇದರ ಬಳ್ಳಿ ಸಾಯ್ತದೆ.
ವೀಳ್ಯದೆಲೆಗೆ ಅದು ಗುಲ್ಕಂಡ್ ಮಾಡಿದ್ದೇನಲ್ಲ, ಅದಾಗಿ ತಿನ್ನಬೇಕು, ಸೂಪರ್ ಆಗ್ತದೆ.
ಹ್ಞೂ
ಇದು ನೋಡಿ ವೀಳ್ಯದೆಲೆ ಕೊಯ್ಲಿಕ್ಕೆ ಯಾರು ಬಂದಿದ್ದಾರೆ ಅಂತ. ಗಂಡು ಗಜ್ವಿ, ಓ ಗಜ್ವಿ ಯಾವ ಸಹ ಫುಲ್ ಆ್ಯಕ್ಟಿವ್.
ಆಗಲಿಲ್ಲ.
ನಾವು ಎಲ್ಲಿ ಹೋದರೂ ಬರಬೇಕು ಅಂತ ಅವನಿಗೊಂದು ಏನು ಗಣ್ಣ ಡೇಂಕಾರು.
ಹ್ಞೂ ಚಾ ಕೊಡ್ತದಲ್ಲ.
ಇವತ್ತು ಸ್ಕೂಟಿ ಹಾಳಾಗಿತ್ತಲ್ಲ, ಹಾಗಾಗಿ ಬೆಳಿಗ್ಗೆ ಹಾಲು ಕೊಡಲಿಕ್ಕಾಗಲಿಲ್ಲ. ನಾನೆಂತ ಮಾಡಿದೆ ಅಂದರೆ, ಸಾಧಾರಣ ಒಂದು 3 ಲೀಟ್ರಷ್ಟು ಕರ್ದಿದ್ದೆ. ಅದು ಕಾಫಿ ಕುಡಿದೆ ಒಂದು ಸಾಧಾರಣ ಮುಗೀತು. ಇವತ್ತು ಕಾಫಿಯೇ ಕುಡ್ದದ್ದು. ಹಾಗೆ ಆದರೆ ಅದರಲ್ಲಿ ಒಂದು ಸ್ವಲ್ಪ ಮಾಮೂಲಿಗಿಂತ ಜಾಸ್ತಿ ಉಂಟಲ್ಲ ಅಂತ ಹೇಳಿ ನಾನು ಒಂದು ಸ್ವಲ್ಪ ಪನ್ನೀರ್ ಮಾಡುವ ಅಂತ ಹೇಳಿ ಪನ್ನೀರ್ ಮಾಡಿದೆ. ಸುಮಾರು ಹಾಲು ತಗೊಂಡಿದ್ದೆ, ಆದರೆ ಪನ್ನೀರು ಸ್ವಲ್ಪನೇ ಆಯಿತು. ಪನ್ನೀರ್ ತುಂಬ ಚೆಂದಾಗಿ ಆಗಿದೆ. ನಾನು ವ್ಲಾಗ್ ಮಾಡಲಿಲ್ಲ, ಯಾಕೆ ಗೊತ್ತುಂಟ, ಒಂದು ವೇಳೆ ಪರ್ಫೆಕ್ಟ್ ಆಗಲಿಲ್ಲ ಅಂದರೆ ಸುಮ್ಮನೆ ವ್ಲಾಗ್ ಮಾಡಿ ವೇಸ್ಟ್ ಆಗ್ತಲ್ಲ ಅಂತೇಳಿ. ಪನ್ನೀರ್ ಆಗಿದ್ದು ಒಂದು 10 ಪೀಸ್ ಆಗಿದೆ ಅಷ್ಟೇ, ನಗಬೇಡಿ, ಆದರೆ ತುಂಬ ಚೆಂದಾಗಿದೆ. ನಾನು ನಿಮಗೆ ತೋರಿಸ್ತೇನೆ ಬನ್ನಿ. ನೋಡಿ ಪನ್ನೀರಾಗಿದೆ, ತುಂಬ ಸ್ಮೂತಾಗಿದೆ ಆಯಿತಾ ನೋಡಿ ಅಂತೆ.
ಕೊಳ್ಳಿ, ನಾನು ಇದನ್ನು ಫ್ರೈ ಮಾಡಿದೆ. ಯಾಕಂದ್ರೆ ನಮ್ಮ ಮನೇಲಿ ಪಾಲಕ್ ಉಂಟಲ್ಲ, ಹಾಗಾಗಿ ಪಾಲಕ್ ಪನ್ನೀರ್ ಮಾಡುವ ಅಂತ. ಇದು ಇರುವ ಕ್ವಾಂಟಿಟಿಗೆ ಎಷ್ಟು ಬೇಕು ಅಷ್ಟೇ ಪಾಲಕ್ ತಗೊಂಡಿದ್ದೇನೆ. ಒಂದು ವೇಳೆ ಜಾಸ್ತಿ ಆದರೆ ನಂಗೆ ಗೊತ್ತಿಲ್ಲ ಎಷ್ಟು ಕ್ವಾಂಟಿಟಿ ಬೇಕು ಅಂತ. ಆದರೂ ಕೂಡ ಫೈನಲ್ ಆಗಿ ಆದಮೇಲೆ ನಾನು ನಿಮಗೆ ರಿಸಲ್ಟ್ ಏನು ಅದನ್ನು ತೋರಿಸ್ತೇನೆ. ಮತ್ತು ಮುಂದೆ ಎಲ್ಲಿಯಾದರೂ ಮಾಡಿದರೆ ನಾನು ಡೆಫಿನೆಟ್ಲಿ ರೆಸಿಪಿ ಹಾಕ್ತೇನೆ, ಆಯಿತಾ? ಇದು ಪರ್ಫೆಕ್ಟಾಗಿ ಆದರೆ ಇಷ್ಟೇ ಪನ್ನೀರ್ ಅದು ಪನ್ನೀರ್ ಚೆಂದಾಗಿದೆ ಅಂತ ಕಮೆಂಟಲ್ಲಿ ಹೇಳಿ, ನನಗೆ ಸಮಾಧಾನ ಆಗ್ತದೆ ಆಗ. ಗೈಸ್, ಪಾಲಕ್ ಪನ್ನೀರ್ ರೆಡಿ ಆಯಿತು ನೋಡಿ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಆದರೆ ಸ್ವಲ್ಪ ಗ್ರೇವಿ ಸ್ವಲ್ಪ ತಿಕ್ಕ ಜಾಸ್ತಿ ಆಯಿತು ಅಂತ ಅಂದ್ಕೊಳ್ತೇನೆ, ಬಟ್ ಪರ್ಫೆಕ್ಟಾಗಿ ಆಗಿದೆ. ನೆಕ್ಸ್ಟ್ ಟೈಮ್ ನಾನು ರೆಸಿಪಿ ಹಾಕ್ತೇನೆ. ಹಾಲು ತುಂಬ ಇದ್ದಾಗ ಮನೆಯಲ್ಲಿ, ಇದು ಮನೆಯದೇ ಹಾಲಲ್ಲಿ ಪನ್ನೀರ್ ಮಾಡಿದಲ್ಲ, ಇಷ್ಟೇ ಆಯಿತು. ನಾಲ್ಕು ನಾಲ್ಕು ಪೀಸ್ ತಿನ್ಬೋದು ನಾನು ಮತ್ತು ಗಣಿ. ಅಪ್ಪನಿಗೆ ಪನ್ನೀರ್ ಅಂದರೆ ಇಷ್ಟ ಇಲ್ಲ, ಹಾಗೆ.